ಎಲ್ಲರಿಗೂ ನಮಸ್ಕಾರ. ಇವತ್ತು UI ಸಿನಿಮಾ ಬಗ್ಗೆ ನನ್ನ ಅನಿಸಿಕೆ ಹೇಳ್ಕೊಳಕ್ ಬಂದೀನಿ. ಮೊನ್ನೆ ನಾನು ನೋಡಿದ್ದೆ ಸಿನಿಮಾ ನಾನು, ಬಟ್ ಏನಂದ್ರೆ ವಿಡಿಯೋ ಮಾಡೋಕೆ ಆಗಿರಲಿಲ್ಲ. ಆ ಸಿನಿಮಾ ನೋಡಿದ ತಕ್ಷಣ ನನಗೆ ಅನ್ಸಿದ್ದೇನಪ್ಪ ಅಂತಂದ್ರೆ, ಒಂದು ಪ್ರಕೃತಿ ಬಗ್ಗೆ, ಅಂದ್ರೆ ಭೂಮಿ ಬಗ್ಗೆ ಒಂದು ಕಾನ್ಸೆಪ್ಟ್. ಭೂಮಿ ಹೆಂಗೆ ಹೆಂಗೆ ನಾಶ ಆಗತ್ತ, ನಾಶ ಆದ್ಮೇಲೆ ಏನೇನು ನಡೀತು. ಭೂಮಿ ಅನ್ನೋದು ಒಂದು ಹುಡುಗಿ, ಆ ಹುಡುಗಿ ಅಂದ್ರೆ ಪ್ರಕೃತಿ, ಪ್ರಕೃತಿ ಮೇಲೆ ಒಂದು ನಾಲ್ಕು ಜನ ರೇಪ್ ಮಾಡ್ತಾರ. ಅದಾದ್ಮೇಲೆ ನೆಕ್ಸ್ಟ್ ಅಲ್ಲಿಂದ ಆಕೆಗೆ ಎರಡು ಮಕ್ಳಾಗ್ತಾವ, ಒಂದು ಸತ್ಯ ಒಂದು ಕಲ್ಕಿ ಅಂತೇಳಿ. ಸೊ ಅಲ್ಲಿಂತ್ರ ಏನಪ್ಪಾ ಅಂತಂದ್ರೆ ಸತ್ಯಯುಗ ಬಂದಾಗ ಸತ್ಯ ಹೆಂಗಿರ್ತಾನ, ಹೆಂಗ್ ನಡ್ಕೊಂತ ಹೆಂಗ್ ನಡಿತೈತಿ ಆ ಯುಗ ಅನ್ನೋದನ್ನ ತೋರ್ಸಾರ. ಕಲ್ಕಿ ಬಂದಾಗ ಹೆಂಗ್ ನಡಿತೈತಿ ಅನ್ನೋದನ್ನ ಭಾಳ ಚಂದ ತೋರ್ಸಾರ. ನಮ್ಮನ್ನ ಆಳುವಂತ ನಾಯಕರ ಅಂದ್ರೆ ಅವ್ರ ಬಗ್ಗೆ ಒಂದಿಷ್ಟು ತೋರ್ಸಾರ. ಆಮೇಲೆ ಜನರ ಬಗ್ಗೆ ಭಾಳ ಚಂದ ತೋರ್ಸಾರ. ಅಂದ್ರೆ ನಾವು ಏನು ವಿಚಾರ ಮಾಡ್ಬೇಕು, ಹೆಂಗಿರ್ಬೇಕು ಅನ್ನೋಕ್ಕಿಂತ ಜಾಸ್ತಿ ಬ್ಯಾಡದ ಕಡೆ ಜಾಸ್ತಿ ವಿಚಾರ ಮಾಡತ್ತೀವಿ ಅನ್ನೋದನ್ನ ಭಾಳ ಚಂದ ತೋರ್ಸಾರ. ಒಂದು ಹೆಣ್ಣಿನ ಮನ್ಸು ಹೆಂಗೆ ಅಂತೇಳಿ ಆ ಹೀರೋಯಿನ್ ಕ್ಯಾರೆಕ್ಟರ್ ಮೂಲಕ ತೋರ್ಸಾರ. ಅದು ಭಾಳ ಮಸ್ತ್ ಮಸ್ತ್, ಅಂದ್ರೆ ಹೇಳೋ ರೀತಿ ಭಾಳ ಚಂದ ಇತ್ತು. ಇನ್ನೊಂದು ಏನಪ್ಪ ಅಂತಂದ್ರೆ, ಕಲ್ಕಿ ಕ್ಯಾರೆಕ್ಟರ್ ಬಂದಾಗ ಯಾವ ರೀತಿ ಇರ್ತೈತಿ, ಸತ್ಯ ಅನ್ನೋ ಕ್ಯಾರೆಕ್ಟರ್ ಬಂದಾಗ ಯಾವ ಥರ ಇರ್ತೈತಿ ಅನ್ನೋದನ್ನ ಡ್ಯೂಯಲ್ ಕ್ಯಾರೆಕ್ಟರ್ ಒಳಗೆ ಉಪೇಂದ್ರ ಸರ್ ಮಾಡ್ಯಾರ. ಅಂದ್ರೆ ಕಾಸ್ಟ್ಯೂಮ್ಸ್ ಆಗಿರಲಿ, ಆಮೇಲೆ ಸೆಟ್ ವರ್ಕ್ ಆಗಿರಲಿ, ಭಾಳ ಚಂದ ಮಾಡ್ಯಾರ, ಭಾಳ ಖುಷಿ ಆಯ್ತು. ಆಮೇಲೆ UI ಅನ್ನುವಂಥದ್ದು ಅದು ಪ್ರತಿಯೊಬ್ಬರಿಗೂ ಒಂದೊಂದು ಥರ ಅನ್ಸೈತಿ ಕಾನ್ಸೆಪ್ಟ್. ಅಂದ್ರೆ ಒಬ್ಬೊಬ್ರಿಗೆ ಅರ್ಥ ಆಗಿಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ಅನ್ಸೈತಿ. ನನಗೆ ಅದು ಇರೋ ಈ ನನಗೆ ಅನ್ಸಿದ್ದು ಅಷ್ಟು. ಬಟ್ ಇಲ್ಲೇನಂದ್ರೆ ಒಂದು ಸಿನಿಮಾ ನೋಡಿದ ತಕ್ಷಣ ನಾಲ್ಕು ಜನ ರಿವ್ಯೂ ಮಾಡ್ತಾರ ಅಂತಂದ್ರೆ ಸಿಮಿಲರ್ ಇರ್ತಾವೆಲ್ಲ, ಅಂದ್ರೆ ಕಾನ್ಸೆಪ್ಟ್ ಹಂಗೆ ಇರ್ತೈತಿ ಸಿಮಿಲರ್. ಬಟ್ UI ಸಿನಿಮಾದ ಹಂಗಾಗಿಲ್ಲ. UI ಸಿನಿಮಾದ ಹೆಂಗಪ್ಪ ಅಂತಂದ್ರೆ ಕಾನ್ಸೆಪ್ಟ್ ಸೇಮ್ ಒಂದೇ ಇದ್ರು, ಅದು ಒಂದ ಪ್ಯಾಟರ್ನ್ ಇದ್ರು, ಬಟ್ ಅದು ಅರ್ಥ ಜನರಿಗೆ ಅರ್ಥ ಆಗೋದು ಬೇರೆ ಬೇರೆ ರೀತಿ ಒಳಗೆ ಅರ್ಥ ಆಗೈತಿ, ಒಂಥರ ಡಿಫ್ರೆಂಟ್. ಯಾಕಂದ್ರೆ ಡಿಫ್ರೆಂಟ್ ಅನ್ನೋ ಪದಕ್ಕೆ ಅರ್ಥನ ಉಪೇಂದ್ರ ಸರ್. ಯಾಕಂದ್ರೆ ಅದು ಪ್ರತಿಯೊಂದು ಸಿನಿಮಾನು ಹಂಗೆ ಇರ್ತಾವೆ. UI ಸಿನಿಮಾನು ನಾನು ನೋಡಿದ್ಮೇಲೆ ನನಗೆ ಹಂಗೆ ಅನಿಸ್ತು. ಆಮೇಲೆ ಇಷ್ಟು ಸರ್ ಮಾಡಿರೋ ಸಿನಿಮಾಕಿನ್ನ ಒಂದು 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 ತೂಕ ಜಾಸ್ತಿನೇ ಮಾಡ್ಯಾರ UI ಒಳಗೆ. ಅಂದ್ರೆ ಅವ್ರು ಹೇಳೋ ರೀತಿ ಆಗಿರಲಿ, ಅವ್ರು ತೋರಿಸೋ ರೀತಿ ಆಗಿರಲಿ, ಆ ಮೇಕಿಂಗ್ ಆಗಿರಲಿ, ಪ್ರತಿಯೊಂದನ್ನು ಅಷ್ಟು ನೀಟಾಗಿ ತೋರ್ಸ್ಯಾರ. ಬಟ್ ಏನಂದ್ರೆ ಭಾಳ ಜನಕ್ಕೆ ಅರ್ಥ ಆಗಿಲ್ಲ. ಅದು ಪ್ರತಿಯೊಂದು ಸಿನಿಮಾನು ಅವ್ರ ಡೈರೆಕ್ಷನ್ ಬರುವಂಥ ಪ್ರತಿಯೊಂದು ಸಿನಿಮಾನು ಪ್ರತಿಯೊಬ್ಬರು ಹೇಳೋ ಮಾತು, ಲಘು ಅರ್ಥ ಆಗಂಗಿಲ್ಲ, ಒಂದ್ಸಲ ಎರಡು ಸಲ ನೋಡಿದಾಗ ಅರ್ಥ ಆಕೈತಿ ಅಂತೇಳಿ. ಅದು ಇರೋದು ಸತ್ಯ ಐತಿ. ಸೊ ಭಾಳ ಖುಷಿ ಆಕೈತಿ ಉಪೇಂದ್ರ ಸರ್ದ UI ಸಿನಿಮಾ ನಾನು ನೋಡಿದಾಗ ನನಗೆ ಖುಷಿ ಆಗೈತಿ. ಏನಂದ್ರೆ ಜನ ನಾವು ಏನು ತಿಳ್ಕೊಬೇಕು, ನಾವೇನು ಕಲಿಬೇಕು, ನಮಗೇನು ಅವಶ್ಯಕತೆ ಐತಿ ಅನ್ನೋದೊಂದು ಭಾಳ ಚಂದ ತೋರ್ಸ್ಯಾರ. ಸೊ ಹಾಗಾಗಿ ಪ್ರತಿಯೊಬ್ಬರು ಸಿನಿಮಾ ನೋಡಿರೋರಂತರೂ ಏನು ಅನ್ನೋದು ಅವ್ರಿಗೆ ಅರ್ಥ ಆಗತೈತಿ. ಯಾರು ನೋಡಿಲ್ಲ ಅವರೆಲ್ಲ ನೋಡ್ರಿ. UI ಸಿನಿಮಾ ನಿಮ್ಗೆ ಇಷ್ಟ ಆಗ್ತೈತಿ. ಆಮೇಲೆ ಜಾಸ್ತಿ ಏನಂದ್ರೆ ನಿಮ್ಮ ಮೈಂಡ್ ಏನು ಅನ್ನೋದು ಅಲ್ಲಿ ಟೆಸ್ಟ್ ಮಾಡ್ತೈತಿ. ಅಂದ್ರೆ ಥಿಯೇಟ್ರ್ ಒಳಗೆ ಹೋಗಿ ಕುಂತಾಗ ಆ ಸಿನಿಮಾ ನಿಮ್ಮ ಮೈಂಡ್ ಏನು, <clears throat> ನಿಮ್ಮ ವಿಚಾರಗಳ, ಅಂದ್ರೆ ನಿಮ್ಮ ಥಿಯೇಟ್ರ್ ಒಳಗೆ ಹೋಗಿ ನೀವು ಕುಂತ್ರಪ್ಪ ಅಂತಂದ್ರೆ ನಿಮ್ಮ ಮೈಂಡ್ ಸೆಟ್ ಹೆಂಗಿರ್ತೈತಿ, ಆಮೇಲೆ ನಿಮ್ಮ ವಿಚಾರಗಳ ಎಲ್ಲೆಲ್ಲಿ ತೊಗೊಂಡು ಹೋಗ್ತೈತಿ ಅನ್ನೋದ ಒಂದು ಆ ಸಿನಿಮಾ. ದಯವಿಟ್ಟು ಆ ಸಿನಿಮಾ ಎಲ್ಲರೂ. ಹಂಗ ಮ್ಯಾಕ್ಸ್ ಸಿನಿಮಾ ಸುದೀಪ್ ಸರ್ದು ನಾ ಇನ್ನೂ ನೋಡಿಲ್ಲ, ಅದನ್ನು ನೋಡ್ತೀನಿ. ಮ್ಯಾಕ್ಸ್ ಸಿನಿಮಾನು ನೋಡ್ರಿ ಸುದೀಪ್ ಸರ್ದು, ಅದು ಚಲೋ ಟ್ರೈಲರ್ ಟೀಸರ್ ಚಲೋ ಬಂದಾವ. ನನಗೂ ಭಾಳ ಇಷ್ಟ ಆಯ್ತು. ಯಾಕಂದ್ರೆ ಅವ್ರ ಕಾಸ್ಟ್ಯೂಮ್ಸ್ ಆಗಿರ್ಲಿ, ಅವ್ರ ಹೇರ್ ಸ್ಟೈಲ್, ಅವ್ರದ್ದು ಪ್ರತಿಯೊಂದು ಸಿನಿಮಾನು ಅವ್ರ ಕಾಸ್ಟ್ಯೂಮ್ಗೆ ನಾವು ಫಿದಾ ಆಗೋದು. ಯಾಕಂದ್ರೆ ಪ್ರತಿಯೊಬ್ರಿಗೆ ಇಷ್ಟ ಆಗೋದು ಅವ್ರ ಕಾಸ್ಟ್ಯೂಮ್ ಆಗಿರಲಿ, ಅವ್ರ ಸ್ಟೈಲ್ ಆಗಿರಲಿ, ಭಾಳ ನೀಟಾಗಿ ಇಷ್ಟ ಆಕೈತಿ ಎಲ್ಲರಿಗೂ ಅದು. ಸೊ ಹಾಗಾಗಿ ಈಗ ಸದ್ಯಕ್ಕೆ ಏನಪ್ಪ ಅಂದ್ರೆ UI ಸಿನಿಮಾ ಯಾರು ನೋಡಿಲ್ಲ ಎಲ್ಲರೂ UI ಸಿನಿಮಾ ನೋಡ್ರಿ. ಭಾಳ ನೀಟಾಗಿ ತೋರ್ಸ್ಯಾರ. ಪ್ರತಿಯೊಂದು ಕ್ಯಾರೆಕ್ಟ್ರು ಇಂಪಾರ್ಟೆಂಟ್ ಇರುವಂಥ ಕ್ಯಾರೆಕ್ಟರ್ಗಳು ಅದಾವ. ಸೊ ನಿಮ್ಗೆ ಇಷ್ಟ ಆಗ್ತೈತಿ. ಹಿಂಗೆ ಹೋದ್ರೆ ನಮ್ಮ ಜಗತ್ತಿಗೆ ಎಲ್ಲಿಗೆ ಹೋಗ್ತೈತಿ ಅನ್ನೋದನ್ನು ತೋರ್ಸ್ಯಾರ. ಸೊ ಹಂಗಾಗಿ ನಾವು ಅದನ್ನ ನೋಡಿದ್ಮೇಲೆ ನಾವು ಏನೇನು ಬದಲು ಮಾಡ್ಕೋಬೇಕು, ನಮ್ಮೊಳಗೆ ನಾವು ಏನು ಚೇಂಜ್ ಆಗ್ಬೇಕಂದ್ರೆ, ಬೇರೆದವ್ರಿಗೆ ಚೇಂಜ್ ಮಾಡ್ತೀನಿ, ಬೇರೆದವ್ರಿಗೆ ಬುದ್ಧಿವಾದ ಹೇಳ್ತೀನಿ ಅವೆಲ್ಲ. ಯಾಕಂದ್ರೆ ಈಗ ರಗಡ ಮಂದಿ ಬುದ್ಧಿ ಮಾತು ಹೇಳೋರು ಸಿಕ್ಬಿಡ್ತಾರೆ ನಿಮ್ಗೆ. ಬಟ್ ಏನಂದ್ರೆ ನಮ್ಮೊಳಗೆ ನಾವೇನು ಚೇಂಜ್ ಮಾಡ್ಕೋಬೇಕು ಅನ್ನುವಂಥ ಮೆಂಟಾಲಿಟಿ ಫಸ್ಟ್ ನಮ್ಗೆ ಬಂದಾಗ ನಾವು ಯಾರೂ ಚೇಂಜ್ ಮಾಡೋ ಅವಶ್ಯಕತೆನೇ ಇಲ್ಲ. ಪ್ರತಿಯೊಬ್ಬರು ನಾವು ಮೊದಲು ನಾವು ಕರೆಕ್ಟಾಗಿರ್ಬೇಕಂತ ಯಾವಾಗ ಅನ್ಕೊಂಡು ನಾವು ಕರೆಕ್ಟ್ ಆಕ್ಕೇವೆ, ಎಲ್ಲ ಸುಧಾರಿಸ್ತೈತಿ ಅಂತೇಳಿ ಯುವ ಸಿನಿಮಾ ನೋಡಿದ್ಮೇಲೆ ನನಗೆ ಅನಿಸಿದ್ದು. ಸೊ ದಯವಿಟ್ಟು ಎಲ್ಲರೂ ಯುವ ಸಿನಿಮಾ ನೋಡ್ರಿ, ಎಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೊಂಡೇನಿ. ಪ್ರತಿಯೊಂದು ಸಿನಿಮಾನು, ಪ್ರತಿಯೊಂದು ಭಾಷೆ ಸಿನಿಮಾನು ಥಿಯೇಟ್ರಿಗೆ ಹೋಗೇ ನೋಡ್ರಿ ಅಂತ ನಾನು ಹೇಳೋದು. ಸೊ ಭಾಳ ಖುಷಿ ಆಗೈತಿ. ಈ ಇಯರ್ ಎಂಡಿಗೆ ಎರಡು ಸಿನಿಮಾ ಬ್ಲಾಕ್ ಬಸ್ಟರ್ ಬಂದವು. ಹೊಸ ಸಿನಿಮಾ ಎಷ್ಟೋ ಬಂದಾವ. ಸೊ ಅವಕ್ಕೂ ಒಳ್ಳೇದಾಗಲಿ. ಯಾಕಂದ್ರೆ ನಾನು ಮೇನ್ ಇರೋದೇನಂದ್ರೆ ಒಂದು ಸಿನಿಮಾ ಮಾಡಿದ್ಮೇಲೆ ಪಬ್ಲಿಸಿಟಿ. ಸೊ ಅದು ಜಾಸ್ತಿ ಜನಕ್ಕೆ ರೀಚ್ ಮಾಡಿದಾಗ ಇಂಥ ಒಂದು ಸಿನಿಮಾ ಬಂದಿತ್ತು ಅನಿಸ್ತೈತಿ. ಪಬ್ಲಿಸಿಟಿ ಇರಲಿಲ್ಲಪ್ಪ, ಜಾಸ್ತಿ ಜನಕ್ಕೆ ರೀಚ್ ಮಾಡೋಕೆ ಆಗಿಲ್ಲ ಅಂತಂದ್ರೆ ಇಂಥ ಒಂದು ಸಿನಿಮಾ ಬಂದಿತ್ತು ಅನ್ನೋದು ಯಾರಿಗೂ ಗೊತ್ತಾಗಂಗಿಲ್ಲ. ದಯವಿಟ್ಟು ಎಲ್ಲರೂ ಪ್ರತಿಯೊಂದು ಸಿನಿಮಾನು ಥಿಯೇಟ್ರಿಗೆ ಹೋಗಿ ನೋಡ್ರಿ. ಈ ಸಿನಿಮಾ ಎಲ್ಲ ಚಲೋ ಇರ್ತಾವೆ. ಯಾಕಂದ್ರೆ ನೋಡೋಕ್ಕಿಂತ ಮುಂಚೆ ಯಾವುದು ಡಿಸಿಷನ್ ತೊಗೊಳಕ್ ಹೋಗ್ಬೇಡಿ. ನೋಡಿ ಆದ್ಮೇಲೆ ನಿಮ್ಮ ನಿರ್ಧಾರ, ನಿಮ್ಮ ಅನಿಸಿಕೆ ಅಂತ ತಿಳಿಸ್ರಿ. ಇಷ್ಟ ಹೇಳ್ತೀನಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿರಿ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳ್ತೀನಿ. ಯಾರಾಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂಥೇಳಿ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ನಮಸ್ಕಾರ.